ಶಿಡ್ಲಘಟ್ಟದ 22, 23ನೇ ವಾರ್ಡುಗಳ ಸ್ಥಿತಿ ದಯನೀಯ. ಪೌರಾಯುಕ್ತೆ ಭೇಟಿ, ಸಮಸ್ಯೆಗಳ ಪರಿಹಾರದ ಭರವಸೆ.
ಇಲ್ಲ, ಅದು ಬೆಳಗ್ಗೆ ಬರ್ತೀನಿ ಅಂತ ಹೇಳಿ ನಾವ್ ಅಲ್ಲಿ ಹೋಗ್ತೀವಿ.
ನಗರದ 22 ಮತ್ತು 23ನೇ ವಾರ್ಡ್ಗಳ ನಿವಾಸಿಗಳು ದೀರ್ಘಕಾಲದಿಂದ ಸ್ವಚ್ಛತೆ, ಕುಡಿಯುವ ನೀರು, ಚರಂಡಿ ಸಮಸ್ಯೆ, ಧೂಳು ಮತ್ತು ಮಳೆ ನೀರಿನ ನುಗ್ಗುವಿಕೆ ಮುಂತಾದ ನಿತ್ಯದ ತೊಂದರೆಗಳನ್ನು ಎದುರಿಸುತ್ತಿದ್ದಾರೆ. ಸಾರ್ವಜನಿಕ ಅಸಹನೀಯತೆಯ ಬಗ್ಗೆ ದೂರು ಬಂದ ಹಿನ್ನೆಲೆಯಲ್ಲಿ ನಗರಸಭೆಯ ಪೌರಾಯುಕ್ತೆ ಅಮೃತ ಜಿ ಸ್ಥಳಕ್ಕೆ ಭೇಟಿ ನೀಡಿ ಸಮೀಕ್ಷೆ ನಡೆಸಿದರು. ಸ್ಥಳದಲ್ಲಿ ಮಾತನಾಡಿದ ನಾಗರಿಕರು ತಮ್ಮ ನೋವು ಹಂಚಿಕೊಂಡು, ಚರಂಡಿಗಳು ತುಂಬಿ ಕೊಳಕು ಮನೆಗಳಿಗೆ ನುಗ್ಗುತ್ತಿದೆ, ರಸ್ತೆ ಇಲ್ಲದ ಕಾರಣ ಧೂಳು ಮನೆಗೆ ನುಗ್ಗುತ್ತಿದೆ, ಕುಡಿಯುವ ನೀರಿಗೆ ಪರದಾಟ, ಆದರೆ ಸ್ಥಳೀಯ ಸದಸ್ಯರು ಈ ಬಗ್ಗೆ ಸ್ಪಂದಿಸುವ ಬದಲು ಜವಾಬ್ದಾರಿ ತಪ್ಪಿಸುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅರ್ಜಿ ಕೊಟ್ಟಿರೋದಕ್ಕೆ ಏನು ಹೇಳ್ತಾರಕ್ಕ?
ಇಲ್ಲ, ಅರ್ಜಿ ಅಂತ ಕೊಟ್ಟಿಲ್ಲ, ಅವ್ರ ಗಮನಕ್ಕೆ ತಂದಿದ್ದಾರೆ.
ಇಲ್ಲಿ ಕೌನ್ಸಿಲರ್ ಇದ್ದಾರಲ್ಲ, ಅವ್ರ ಗಮನ ಕೊಟ್ಟಿದ್ದೀರಾ?
ಅಕ್ಕ ಅವ್ರ, ಬನ್ನಿ, ಈ ಕಡೆ ಬನ್ನಿ, ಪರವಾಗಿಲ್ಲ.
ಹಾಂ,
ಈ ಕಡೆ ಬನ್ನಿ,
ಯಾರು ಕೌನ್ಸಿಲರು? ಹಾಂ, ಏನು ಹೇಳ್ತಾರೆ? ಏನು ಹೇಳ್ತಾರೆ?
ಅಲ್ಲಿಗೆ ಹೋಗಿ ಕೇಳ್ರಿ ಅಂತ ಹೇಳ್ತಾರೆ. ನೀರು ಹೋಗಿ ಕೇಳಿದ್ರೆ
ನೀರಿಗೆ ಕೇಳಿದ್ದಕ್ಕೆ ಮುನ್ಸಿಪಲ್ಗೆ ಹೋಗಿ ಕೇಳಿ.
ಕೇಳ್ತಾರೆ.
ಹ್ಞೂ ಹ್ಞೂ
ಅಲ್ಲಿಗೆ ಹೋಗಿ ಕೇಳೋಗ್ರಮ್ಮ.
ನೀರಿನೊಂದೇನು ಸಮಸ್ಯೆ ಇಲ್ಲ.
ನೀರ್ದು ಈ ವಂಕೆ.
ವಂಕೆ ರೋಡ್ ಗಾಡಿಗಳು ಬರ್ತಾನೆ ಇರ್ತಾವ, ಮಕ್ಕಳೆಲ್ಲ ಅಡ್ಡ ಬಂದಂಗ್ ನೋಡಲ್ಲ, ಗುಣಿಗಳೆಲ್ಲ ಬಿದ್ದಾವ.
ನೀರೆಲ್ಲ ಒಳಗೆ ಬರೋದು.
ರೋಡು ಮಾಡ್ತಾರೆ.
ಎಷ್ಟು ವರ್ಷದಿಂದ ಇದೆ ನೀವು? ಎಷ್ಟು ವರ್ಷದಿಂದ ಇದೆ ನೀವು?
ಇದು 10 ವರ್ಷದಿಂದ ಹಿಂಗೆ ಇದೆಯಾ?
10 ವರ್ಷದಿಂದ ಹಿಂಗೆ ಐತೆ.
10 ವರ್ಷ.
ಏನು ನಿಮ್ಮ ಹೆಸ್ರೇನಮ್ಮ? ನಿಮ್ಮ ಹೆಸ್ರಕ್ಕ?
ಪೌರಾಯುಕ್ತೆ ಅಮೃತ ಜಿ ತಕ್ಷಣ ಸ್ಪಂದಿಸಿ ಸ್ವಚ್ಛತೆ ಹಾಗೂ ನೀರಿನ ಸಮಸ್ಯೆಗೆ ತಕ್ಷಣ ಕ್ರಮ ಕೈಗೊಳ್ಳಲಾಗುತ್ತದೆ. ಆದರೆ ಸಾರ್ವಜನಿಕರು ಸಹಭಾಗಿತ್ವ ತೋರಬೇಕು. ತಮ್ಮ ಮನೆ ಮುಂದೆ ಚರಂಡಿಗೆ ಕಸ ಹಾಕದೆ ಕಸ ಸಂಗ್ರಹ ಗಾಡಿಗಳಿಗೆ ಹಾಕುವುದು ನೈರ್ಮಲ್ಯದ ಮೊದಲ ಹೆಜ್ಜೆ ಎಂದರು.
ಅದು ನಮ್ಮ
ಸಕಿಂಗ್ ಮಷೀನ್ ತರಿಸಿ, ಇದನ್ನ ಫಸ್ಟ್ ಇದು ಮಾಡಿಸಿ, ಫಸ್ಟ್ ನೋಟಿಸ್ ಕೊಡ್ರಿ. ಯಾವಾಗ ಹಾಕೊಂಡಿರೋದು ಇದನ್ನೆಲ್ಲ? ಏನ್ರಿ ಇದೆಲ್ಲ? ನಮ್ದು ಮೆಷಿನರೀಸ್ ಅಲ್ಲ, ಇದು ಚರಂಡಿ ಒಂದು ಎರಡು ಸ್ಲ್ಯಾಬ್ ಎತ್ಬೋದು. ಹಿಂಗಾದ್ರೆ ಹೆಂಗಿರ್ತದೋ?
ಇಲ್ಲ, ಅವ್ರ ಓನರ್ ಬರ್ತಾ ಇದ್ದೀರಾ?
ನೋಟಿಸ್ ಇಶ್ಯೂ ಮಾಡ್ಬಿಟ್ಟು ಬರ್ರಿ ಬರ್ರಿ ಆಫೀಸ್ಗೆ, ಇಲ್ಲಾಂದ್ರೆ ಬಾಗ್ಲಾಕ ಬನ್ರಿ ಅಂಗಡಿಗಳು. ಕಣ್ಣು ಮಾಡಿ ಹಿಂಗೆಲ್ಲ ಮಾಡೋದ್ ಮಾಡ್ತೀವಿ. ನಮ್ಮ ಕೌನ್ಸಿಲರ್ ಇದ್ದೀರಲ್ಲ, ಕರ್ಸ್ಬಿಟ್ಟು ಇದೆಲ್ಲ ಕ್ಲೀನ್ ಮಾಡಿಸ್ರಿ. ಏನ್ರಿ ಇದು?
ಗಂಡು ಮಕ್ಳು, ಗಂಡು ಮಕ್ಳು ಆರು ಜನ ಅವ್ರೆ, ಆರು ಜನ ಅವ್ರೆ.
ಕ್ಲೀನ್ ಮಾಡದೆ ಇರ್ತೀರಾ?
ಅದು ಒಂದೊಂದ್ ಕಡೆ ವಾರ್ಡ್ಗೆ ಹಾಕೊಂಡ್ರೆ ಒಂದ್ಸಲ ಎಮರ್ಜೆನ್ಸಿ, ನಾಳೆ ಎಮರ್ಜೆನ್ಸಿ.
ಹೆಣ್ಮಕ್ಳು ಗಂಡ್ಮಕ್ಳು ಅಂತಿಲ್ಲ, ಸಣ್ಣ ಎಲ್ಲರಿಗೂ ಮತ್ತೆ.
ಇದೊಂದೇ ಅಲ್ಲ ಪ್ರಾಬ್ಲಮ್, ಎಲ್ಲ ಕಡೆ ಪ್ರಾಬ್ಲಮ್ ಇದೆ ವಾರ್ಡಲ್ಲಿ.
ನಾವು ಜನರಿಗೆ ಗಂಡ್ಮಕ್ಳು ಅಂದ್ರೆ ನಿಮ್ಮ ಹಣೆ ಬರ, ನಾವೇನು ಮಾಡ್ಕೊಳಕ್ಕಾಗಲ್ಲ ಅಂತ ಅಂತಾರೆ. ಕ್ಲೀನ್ ಮಾಡಿಸ್ಲೇಬೇಕು.
ಮಾಡಿಸ್ಬಿಡಿ.
ಆಕ್ಚುಲಿ ಎಲ್ಲ ಇದು ಅವಾಗ ಚರಂಡಿಗಳನ್ನೆಲ್ಲ ಚೆಕ್ ಮಾಡಿಸಿ, ಅವ್ರು ಯಾರು ಅಂತ ಹೆಣ್ಮಕ್ಳು ಗಿಣ್ಮಕ್ಳು ಅಂತೆಲ್ಲ ಸ್ಟೋರಿ ಹೇಳಕ್ಕಾಗಲ್ಲ.
ಅವರು ಮುಂದಾಗಿ ರಾಜಕಾಲುವೆ ಹಾಗೂ ರಸ್ತೆ ಮೇಲಿನ ಅನಧಿಕೃತ ನಿರ್ಮಾಣಗಳ ತೆರವಿಗೆ ಸೂಚನೆ ನೀಡಿ, ರಸ್ತೆಗೆ ಬಿಟ್ಟ ನೀರಿನಿಂದ ಸಾರ್ವಜನಿಕರಿಗೆ ತೊಂದರೆ ನೀಡುತ್ತಿರುವ ಹೋಟೆಲ್ಗಳಿಗೆ ನೋಟಿಸ್ ನೀಡಲು ಅಧಿಕಾರಿಗಳಿಗೆ ಆದೇಶಿಸಿದರು.
ದಾರಿ ಉಕ್ಕಿಯಲ್ಲಿ ಎತ್ಬಿಟ್ಟು ಹೆಂಗೋ ಮಾಡಿಸ್ಬೋದಾಗಿತ್ತು. ಈಗ ಅದರಿಂದ ನಾವು JCB ತರಿಸ್ಬೇಕು. ಸುಮ್ಮನೆ ನಮಿಗೂ ರೆವೆನ್ಯೂ ಲಾಸ್. ನಮ್ JCB ನೋಡಿದ್ರೆ ಹಾಳಾಗ್ ಕೂತಿದೆ.
ಈಗ ಮೇಡಮ್, ಈ ಥರ ಏನಾದರೂ ಪಬ್ಲಿಕ್ ಇದನ್ನು ಯೂಸ್ ಮಾಡ್ಕೊಂಡಿದ್ರೆ ಯಾವ ಥರ ಮಾಡ್ತೀರಿ ಈಗ ನಗರದಲ್ಲಿ?
ಕ್ಲಿಯರ್ ಮಾಡಿಸ್ತೀವಿ ಸರ್. ಈಗ ನೋಡಿ, ಈಗ ನಮಗೆ ಈ ತರದೆಲ್ಲ ಅದೇ ಈಗ ಬಂದಾಗ ಸ್ಪಾಟ್ ಇನ್ಸ್ಪೆಕ್ಷನ್ ಬಂದಾಗ ಈ ತರ ಬಂದಿದೆ, ಆಬ್ವಿಯಸ್ಲಿ ಕ್ಲಿಯರ್ ಮಾಡಿಸ್ತೀವಿ. ಬೆಳಗ್ಗೆ ಅದನ್ನೇ ನಾನು ಹೇಳಿದ್, ಬೆಳಗ್ಗೆ ನಮ್ಮ ಪೌರಕಾರ್ಮಿಕಗಳನ್ನೆಲ್ಲ ಕಳಿಸಿ ನಮ್ದು ಮಷಿನರೀಸ್ ಏನಿದೆ ಜೆಟ್ಟಿಂಗ್ ಸೆಟ್ಟಿಂಗ್ ಮಷಿನ್ ತಗೊಂಡು ಅದನ್ನ ಕ್ಲಿಯರ್ ಮಾಡಿಸ್ಬಿಟ್ಟು ಮಾಡ್ಕೊಡ್ತೀವಿ.
ಮೇಡಮ್, ಇದೊಂದೇ ಅಂತಲ್ಲ.
ಹಂಗೇನಿಲ್ಲ. ರೂಲ್ಸ್ ಅಗೇನ್ಸ್ಟ್ ಆಗಿದ್ರೆ ಕ್ಲಿಯರ್ ಮಾಡ್ತಾ ಇರೋದೇ ಸರ್.
ಅದೇ ಮೇಡಮ್, ಇದು ಅಂತ ಅಲ್ಲ, ನಗರದಲ್ಲೆಲ್ಲ ಈ ಥರ.
ತುಂಬಾ ಇದೆ. ಅದನ್ನೇ ನಾನು ಅವ್ರಿಗೆ ಹೇಳಿದ್ದು. ಇನ್ನು ಅವಾಗ ಅವಾಗ ಕಳ್ಸಿ ಆನ್ ಡೈಲಿ ಬೇಸಿಸ್ ಅಥವಾ ಒಂದೊಂದು ವಾರ್ಡ್ ಒಂದೊಂದು ವಾರ್ಡ್ ಕರ್ಕೊಂಡೋಗಿ ಕರ್ಕೊಂಡೋಗಿ ಇದನ್ನೆಲ್ಲ ಕ್ಲಿಯರ್ ಮಾಡಿಸಿ ಅಂತಾನೆ ಅದನ್ನೇ ಹೇಳ್ತಾ ಇರೋದು ಅವರಿಗೆ. ನಮ್ಮ ಹೆಲ್ತ್ ಸೆಕ್ಷನ್ ಅವರಿಗೂ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಎಲ್ಲ ಪ್ಲಾಸ್ಟಿಕ್ಕು ಇದೆಲ್ಲ ಫಸ್ಟ್ ಆಫ್ ಆಲ್ ಇದು ಆಗೋ ಹಾಗೆ ಇಲ್ಲ. ಬಟ್ ಇರ್ಲಿ, ನಮ್ಮಲ್ಲಿ ಸ್ಟಾಫ್ಸ್ ಒಂಚೂರು ಶಾರ್ಟೇಜ್ ಇದ್ದಾರೆ. ಬಟ್ ಆದಷ್ಟು ನಾವು ಕ್ಲಿಯರ್ ಮಾಡಿಸ್ಲಿಕ್ಕೆ ಟ್ರೈ ಮಾಡ್ತೀವಿ.
ಓಕೆ.
ಜನಸಾಮಾನ್ಯರ ಮೂಲಭೂತ ಹಕ್ಕಾದ ನೀರು, ರಸ್ತೆ, ಸ್ವಚ್ಛತೆ ಇಲ್ಲದಿರುವ ಈ ಪರಿಸ್ಥಿತಿಗೆ ತಕ್ಷಣ ಸ್ಪಂದನೆ ಅಗತ್ಯ. ಸಾರ್ವಜನಿಕರು, ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಒಂದಾಗಿ ಈ ಸಮಸ್ಯೆಗಳಿಗೆ ಬಾಳಿಯ ಪರಿಹಾರವನ್ನು ತರಬೇಕು. ಈ ಸಂದರ್ಭದಲ್ಲಿ ಪ್ರಮುಖರಾದ BK Venkatesh, DR Devaraj, Ponnuswamy, Nagaraj, ಗೋಪಮ್ಮನವರ ಮುನಿಯಪ್ಪ, ತರಕಾರಿ ನಾರಾಯಣ್, ವೆಂಕಟೇಶ್, KS Imran, Mayura circle Devaraj, Madan Gowda, Ullurpete ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
3 ದಿನದ ಹಿಂದೆ ಚೀಫ್ ಆಫೀಸರ್ ಮೇಡಮ್ ಅವ್ರನ್ನ ಭೇಟಿ ಮಾಡಿ ನಮ್ಮ ನಗರದಲ್ಲಿರ್ತಕ್ಕಂಥ ಸಮಸ್ಯೆ ಹಾಗೂ ಇಲ್ಲಿ ಮುಖ್ಯವಾಗಿ 23ನೇ ವಾರ್ಡು, 22ನೇ ವಾರ್ಡ್ನಲ್ಲಿರುವಂಥ ಸಮಸ್ಯೆ ಅವ್ರ ಗಮನಕ್ಕೆ ತಂದಿದ್ವಿ. ಅವರು ಇವತ್ತು ಬಂದು ವೀಕ್ಷಣೆ ಮಾಡಿ ಇಲ್ಲೇನು ಸಮಸ್ಯೆ ಇದೆ ಅನ್ನೋದು ನಮಗೆ ಗಮನಕ್ಕೆ ಬಂದಿದೆ. 23 ಆ ಸಮಸ್ಯೆ ಏನಿದೆ ಬಗೆಹರಿಸ್ತೀವಿ ಅಂತೇಳಿ ಮೇಡಮ್ ಅವರು ಭರವಸೆ ಕೊಟ್ಟಿದ್ದಾರೆ. ಮಿಕ್ಕಿದ್ದು ಸಾರ್ವಜನಿಕರು ಮಾತಾಡ್ತಾರೆ, ಅವ್ರ ಮಾತಿನಲ್ಲೇ.